ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಈ ದಿವಸ ಒಂದು ಅದ್ಭುತವಾದ ಗಿಡಮೂಲಿಕೆಯ ಪ್ರಯೋಜನವನ್ನು ತಿಳಿದುಕೊಳ್ಳೋಣ. ಯಾವುದಂದರೆ ಆಲೋವೆರಾ. ಆಲೋವೆರಾದ ಹಲವಾರು ಹತ್ತು ಹಲವಾರು ಔಷಧಿ ಗುಣಗಳನ್ನು, ಹತ್ತು ಹಲವಾರು ಕಾಯಿಲೆಗಳಿಗೆ ಅದ್ಭುತವಾದ ಒಂದು ಔಷಧಿಯನ್ನಾಗಿ ಆಲೋವೆರಾನ ಬಳಸ್ಬೋದು ಸ್ನೇಹಿತರೆ. ಮುಖ್ಯವಾಗಿ ಆಲೋವೆರಾದಿಂದ ಯಾವ ಒಂದು ಅದ್ಭುತವಾದ ಔಷಧಿಯನ್ನು ತಯಾರಿಸಿ ಯಾವ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋ ಕಂಡುಕೋಬೋದು ಇವತ್ತು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ನಿಮ್ಗೆ ನೀಡ್ತೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಆಲೋವೆರಾವನ್ನು ಸಿಪ್ಪೆ ಸಮೇತ ಕಟ್ ಮಾಡಿಕೊಂಡು ದಯಮಾಡಿ ಆಲೋವೆರಾವನ್ನು ಸಂಪೂರ್ಣವಾಗಿ ಒಂದು ಎಲೆಯನ್ನು ಸಂಪೂರ್ಣವಾಗಿ ಕತ್ತರಿಸದೆ ನಮಗೆ ಬೇಕಾಗಿರೋಷ್ಟು ಇವತ್ತಿನ ಬಳಕೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕತ್ತರಿಸಬೇಕು ಸ್ನೇಹಿತರೆ. ಅರ್ಧ ಅದರ ಎಲೆಯನ್ನು ಕತ್ತರಿಸ್ಕೊಳ್ಳಿ. ಅದನ್ನು ಕತ್ತರಿಸ್ಕೊಂಡು ಅದರ ಮೇಲ್ಭಾಗದ ತೊಗಟೆಯನ್ನು ತೆಗಿಬೇಕು. ಹಸಿರು ಕಲರ್ ತೊಗಟೆಯನ್ನು ಸಂಪೂರ್ಣವಾಗಿ ತೆಗಿಬೇಕು ಮತ್ತು ಅದರಲ್ಲಿ ಬರ್ತಕ್ಕಂಥ ಎಲ್ಲೋ ಹಳದಿ ಒಂದು ಹಾಲನ್ನು ಚೆನ್ನಾಗಿ ತೊಳಿಬೇಕು. ತೊಳೆದ ನಂತರ ಏನು ಮಾಡಬೇಕಂತಂದರೆ ಅದನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಳ್ಳೋದ್ರ ಜೊತೆಗೆ ಬೆಲ್ಲವನ್ನು ಹಾಕಿ ರುಬ್ಕೋಬೇಕು ಸ್ನೇಹಿತರೆ. ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಆಲೋವೆರಾವನ್ನು ತೆಗೆದು ಕಟ್ ಮಾಡಿ ತಂದು ಅದನ್ನು ಅದರ ಮೇಲ್ಭಾಗದ ಸಿಪ್ಪೆಯನ್ನು ಸುಲಿದು ಸಿಪ್ಪೆಯನ್ನು ಎರೆದು ಅದರ ತಿರುಳನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಬುವಾಗ ಬೆಲ್ಲವನ್ನು ಹಾಕಿ ರುಬ್ಬಿ ಅದನ್ನು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಬಳಸಿದ್ದೆ ಆದರೆ ಪಿತ್ತದ ಎಲ್ಲ ಸಮಸ್ಯೆಗಳು ಶಮನವಾಗ್ತದೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಮೂಲಿಕೆಯ ಪರಿಚಯನ ನಾನು ಮಾಡಿಕೊಟ್ಟಿದ್ದೀನಿ. ಇದು ಹತ್ತು ಹಲವಾರು ಕಾಯಿಲೆಗೆ ಇದನ್ನು ಬಳಸ್ತೀವಿ ಸ್ನೇಹಿತರೆ. ಹೊಟ್ಟೆಯ ಉದರದ ಸಮಸ್ಯೆಗೆ ಬಳಸ್ತೀವಿ, ಮತ್ತು ಮುಖದ ಕಾಂತಿಗೆ, ಚರ್ಮದ ಮೇಲಿನ ಕಾಂತಿಗೆ ಇದನ್ನು ಬಳಸ್ತೀವಿ. ಅದು ಅದ್ಭುತವಾದ ಇನ್ನೊಂದು ಗುಣ ಅಂತಂದರೆ ಪಿತ್ತದ ಸಮಸ್ಯೆಗೆ ಇದನ್ನು ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನಾಗಿ ಬಳಸ್ಬೋದು ಸ್ನೇಹಿತರೆ. ಈ ಒಂದು ಅದ್ಭುತವಾದ ಔಷಧಿಯನ್ನು ಮಾಡಿ ಇದರ ಒಂದು ಸಂಪೂರ್ಣವಾದ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲ ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಆಶ್ರಮದಲ್ಲಿ ಕುಡಿತದ ಚಟವನ್ನು ಬಿಡಿಸಲಿಕ್ಕೆ, ಧೂಮಪಾನಕ್ಕೆ ಯಾರು ದಾಸರಾಗಿದ್ದೀರಾ ಅದರ ಚಟವನ್ನು ಬಿಡಿಸಲಿಕ್ಕೆ ಔಷಧಿ ನೀಡಲಾಗ್ತದೆ. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ ಔಷಧಿಯನ್ನು ಕೊಡ್ತೇವೆ. ಗಿಡಮೂಲಿಕೆಯಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಮತ್ತು ಹೆಚ್ಚಿನ ಮಾಹಿತಿಗೆ ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಸಂಪರ್ಕಿಸಬಹುದು. ಯಾವುದೇ ಮಾಹಿತಿ ಮತ್ತು ಹೆಚ್ಚಿನ ವಿವರ ವಿವರಣೆಗೆ ಯಾವುದೇ ಶುಲ್ಕವನ್ನು ನಾವು ಇಲ್ಲಿ ವಿಧಿಸೋದಿಲ್ಲ. ಔಷಧಿಗೆ ಮಾತ್ರ ಸರಳವಾದ ತುಂಬ ಕಡಿಮೆ ಖರ್ಚಿನಲ್ಲಿ ಔಷಧಿಯನ್ನು ನೀಡಲಾಗ್ತದೆ ಇಲ್ಲಿ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ. ನಮಸ್ಕಾರ ಸ್ನೇಹಿತರೆ.